ಪಾಕ್ಗೆ ಪಂಚ್ ಕೊಟ್ಟ ಭಾರತ. ರಾಷ್ಟ್ರಗೀತೆ ಬದಲು ಪಾಪ್ ಸಾಂಗ್. ಪಾಕ್ ಆಟಗಾರರಿಗೆ ತೀವ್ರ ಮುಜುಗರ, ವಿಡಿಯೋ ವೈರಲ್.
Ladies and gentlemen, boys and girls, if able, please rise up for the national anthem of Pakistan, followed by India.
Asia ಕಪ್ನಲ್ಲಿ ನಿನ್ನೆ ಭಾರತ ಮತ್ತು Pakistan ತಂಡಗಳು ಮುಖಾಮುಖಿಯಾದವು. ಭಾರತದ ವಿರುದ್ಧ ಮೈದಾನಕ್ಕೆ ಕಾಲಿಟ್ಟಾಗಿನಿಂದ Pakistan ತಂಡ ನಿರಂತರವಾಗಿ ಮುಜುಗರ ಅನುಭವಿಸಿದ್ದು, ಮುಜುಗರ ಅನುಭವಿಸುತ್ತಲೇ ಆ ತಂಡ ಮೈದಾನದಿಂದ ಹೊರಗೆ ಕಾಲಿಟ್ಟಿದೆ. ಹೌದು, ದುಬೈ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಭಾರತ Pakistan ಪಂದ್ಯಕ್ಕೂ ಮುನ್ನ ವಾಡಿಕೆಯಂತೆ ಉಭಯ ದೇಶಗಳು ರಾಷ್ಟ್ರಗೀತೆ ಕೇಳಿಸಲಾಯಿತು. ಆದರೆ Pakistan ದ ರಾಷ್ಟ್ರಗೀತೆ ಸಂಬಂಧಿಸಿದಂತೆ ದೊಡ್ಡ ವಿವಾದವೊಂದು ಇದೀಗ ಭುಗಿಲೆದ್ದಿದೆ. ಆಯೋಜಕರು Pakistan ರಾಷ್ಟ್ರಗೀತೆ ಬದಲು ಪಾಪ್ ಸಂಗೀತವೊಂದನ್ನು ನುಡಿಸಿದ್ದು ದೊಡ್ಡ ವಿವಾದಕ್ಕೆ ಕಾರಣವಾಗಿದೆ. ಈಗ Pakistan ದ ರಾಷ್ಟ್ರಗೀತೆ ಎಂದು ಆಯೋಜಕರು ಘೋಷಣೆ ಮಾಡುತ್ತಲೇ ಪಾಕ್ ಆಟಗಾರರು ಮತ್ತು ಅಭಿಮಾನಿಗಳು ರಾಷ್ಟ್ರಗೀತೆ ಹಾಡಲು ಗಾಂಭೀರ್ಯದಿಂದ ಎದ್ದು ನಿಂತರು. ಆದರೆ ರಾಷ್ಟ್ರಗೀತೆ ಬದಲು ಪಾಪ್ ಸಂಗೀತವೊಂದು ಕೇಳಿಸಿದಾಗ ಎಲ್ಲರೂ ಗೊಂದಲಕ್ಕೀಡಾಗಿದ್ದರು. ಆಯೋಜಕರು ಈ ತಪ್ಪನ್ನು ಕೂಡಲೇ ಸರಿಪಡಿಸಿಕೊಂಡು Pakistan ದ ರಾಷ್ಟ್ರಗೀತೆಯನ್ನು ನುಡಿಸಿದರು. ಆರಂಭದ ಕೆಲ ಸೆಕೆಂಡುಗಳು ಆದ ಗೊಂದಲ ಪಾಕ್ ಆಟಗಾರರು ಮತ್ತು ಪ್ರೇಕ್ಷಕರನ್ನು ಮುಜುಗರಕ್ಕೀಡು ಮಾಡಿತು. ಪಾಕ್ ಆಟಗಾರರು ತಮ್ಮ ಎದೆಯ ಮೇಲೆ ಕೈಯನ್ನಿಟ್ಟು ರಾಷ್ಟ್ರಗೀತೆ ಆಡಲು ಮುಂದಾಗುತ್ತಿದ್ದಂತೆ ಡಿಜೆ ಹಾಡು ಮುಳುಗಿದ್ದು ಭಾರಿ ಗೊಂದಲ ಸೃಷ್ಟಿಸಿತು. ಇದರಿಂದ ಪಾಕ್ ಆಟಗಾರರು ಮುಜುಗರಕ್ಕೆ ಒಳಗಾಗಿದ್ದಾರೆ. ಇದಕ್ಕೂ ಮೊದಲು ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ದುಕೊಂಡ ಪಾಕ್ ತಂಡದ ನಾಯಕ ಸಲ್ಮಾನ್ ಅಲಿ ತಮ್ಮ ನಿರ್ಧಾರಕ್ಕೆ ತೀವ್ರ ಪಶ್ಚಾತ್ತಾಪ ಪಡೆದುಕೊಂಡರು. ಏಕೆಂದರೆ ಭಾರತದ ಬೌಲರ್ಗಳ ಕರಾರುವಕ್ಕಾದ ದಾಳಿಗೆ ಕಕ್ಕಾಬಿಕ್ಕಿಯಾದ ಪಾಕ್ ಆಟಗಾರರು ಒಬ್ಬೊಬ್ಬರಾಗಿ ವಿಕೆಟ್ ಒಪ್ಪಿಸಿ ಪೆವಿಲಿಯನ್ ಕಡೆ ಮರಳಿದರು. ಮೊದಲ ಇನ್ನಿಂಗ್ಸ್ನಲ್ಲಿ ಭಾರತದಂತಹ ಬಲಿಷ್ಠ ತಂಡದ ವಿರುದ್ಧ 20 ಓವರ್ಗಳಲ್ಲಿ ಕೇವಲ 127 ರನ್ ಗಳಿಸಿ ಅವಮಾನಕ್ಕೀಡಾದ Pakistan ಎರಡನೇ ಇನ್ನಿಂಗ್ಸ್ನಲ್ಲಿ ಇನ್ನೂ 25 ಎಸೆತಗಳು ಬಾಕಿ ಇರುವಾಗಲೇ ಭಾರತಕ್ಕೆ ಗೆಲುವಿನ ಗಿಫ್ಟ್ ನೀಡಿ ಮೈದಾನದಿಂದ ಹೊರಕ್ಕೆ ಹೆಜ್ಜೆ ಇಟ್ಟಿತ್ತು. ಅಷ್ಟೇ ಅಲ್ಲದೆ ಪಂದ್ಯದುದ್ದಕ್ಕೂ ಭಾರತದ ಯಾವುದೇ ಆಟಗಾರ Pakistan ತಂಡದ ಆಟಗಾರರೊಂದಿಗೆ ಮೈದಾನದ ಒಳಗೆ ಮತ್ತು ಹೊರಗೆ ಮಾತನಾಡದೇ ಇರುವುದು ಕೂಡ ಗಮನ ಸೆಳೆಯಿತು. ಪಾಕ್ ಆಟಗಾರರಿಗೆ ಭಾರತೀಯ ಆಟಗಾರರು ಹಸ್ತಲಾಘವ ನೀಡಿಲ್ಲ ಎಂಬುದು ಗಮನಿಸಬೇಕು. ಹೀಗೆ ಪಂದ್ಯದ ಆರಂಭದಿಂದ ಕೊನೆಯವರೆಗೂ ಕೇವಲ ಮುಜುಗರವನ್ನೇ ಅನುಭವಿಸಿದ Pakistan ತಂಡ ಸಪ್ಪೆ ಮರೆ ಹಾಕಿಕೊಂಡು ಮೈದಾನದಿಂದ ಹೊರಗೆ ಕಾಲಿಟ್ಟಿತು. ಪಾಕ್ ಕ್ರೀಡಾ ಪ್ರೇಮಿಗಳು ಕೂಡ ಭಾರತದ ವಿರುದ್ಧ ಗೆಲುವು ಕನಸು ಎಂದೇ ಗೊಣಗುತ್ತಲೇ ಮೈದಾನದಿಂದ ಹೊರನಡೆದರು. ಭಾರತ ಕೇವಲ 15.5 ಓವರ್ಗಳಲ್ಲಿ 3 ವಿಕೆಟ್ ನಷ್ಟಕ್ಕೆ 131 ರನ್ ಬಾರಿಸುವ ಮೂಲಕ ಈ ಪಂದ್ಯವನ್ನು ಗೆದ್ದುಕೊಂಡಿತು. ಇದಕ್ಕೆ ಕಳಶವಿಟ್ಟಂತೆ ಪಂದ್ಯದ ಬಳಿಕ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಭಾರತ ತಂಡದ ನಾಯಕ SuryakumarYadav ಅವರು ಪಹಲ್ಗಾಮ್ ದಾಳಿ ಉಲ್ಲೇಖ Pakistan ವನ್ನು ಮತ್ತಷ್ಟು ಮುಜುಗರಕ್ಕೆ ತಳ್ಳಿದ್ದು ಆಶ್ಚರ್ಯವೇನಿಲ್ಲ.